ಬೊಮ್ಮ ಸಾಕನೆ. ಇಲ್ಲಿಂದ ಎಸ್ಕೇಪ್ ಆಗ್ತೀವಿ.
ನಮ್ಮ ಹತ್ರ ನಮ್ಮ.
Greenery road.
ಇದು ಏನಂತ ಗೊತ್ತಿರೋದಿಲ್ಲ, ಚೆನ್ನಾಗಿದೆ.
Typical parents.
Naseer Ahmed ರಾಜಕೀಯ ಕಾರ್ಯದರ್ಶಿಗಳು ಸಹ ಆಗಮಿಸ್ತಾ ಇದ್ದಾರೆ. ಈಗ ಈ ಗೀತೆಗಳು ಹಾಗೂ ಅವರ ಆಕರ್ಷಕ ಪಥಸಂಚಲನದಿಂದ ಮೈ ನವಿರೇಳಲಿದೆ. ಒಮ್ಮೆ ತಾವೆಲ್ಲ ಕೈ ಜೋಡಿಸಿ ಜೋರು ಚಪ್ಪಾಳೆ ಬರಲಿ.
ಮುಂಚೂಣಿಯಲ್ಲಿ ಪ್ರಧಾನ ದಳಪತಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗಿನ ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ. ಇದ್ದಾರೆ. ಪ್ರದರ್ಶಿಸಿದ ಅಧಿಕಾರಿ ಸಿಬ್ಬಂದಿಗಳೀಗ ರಾಷ್ಟ್ರ ಹಾಗೂ
ಸಾಲಿನ ಅನ್ನ ಪದಕ ಪುರಸ್ಕೃತ ಅಧಿಕಾರಿಗಳು Parameshwara A S I Puttur rural police station, Shivakumar.
ಸಂತೋಷದಿಂದ ನಿರ್ಗಮಿಸುತ್ತಿದೆ. ಒಂಬತ್ತನೇ ತುಕಡಿಯಾಗಿ ಒಂದನೇ ಪಡೆ ಕೆಎಸ್ಆರ್ಪಿ ತುಕಡಿ ಶ್ರೀ.
Photo session ಆಗ್ತಾ ಇದೆ ಎಲ್ಲರದು. ಫೋಟೋ ಸೆಷನ್ ಮಾಡಿ ಸುಸ್ತಾಗಿದ್ದಾರೆ ನಮ್ಮಮ್ಮ.
ಆಲ್ಮೋಸ್ಟ್ ಟಯರ್ಡ್. ತಿಂಡಿ ಇನ್ನೂ ಕೊಟ್ಟಿಲ್ಲ.
ತಿಂಡಿ ಕೊಡ್ತಾರವಾ ವಿಕ್ಕಿ?
ತಿಂಡಿ ಕೊಟ್ಟಿದ್ದಾರೆ, ನಾವು ಹೋಗ್ಲಿಲ್ಲ ಅಷ್ಟೇ.
ವಿಕ್ಕಿ.
ಹಾ.
ಎಸ್, ಡ್ಯಾಡಿದ ಅವಾರ್ಡ್ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನಾವಿವಾಗ ಊಟಕ್ಕೆ ಬಂದ್ವಿ.
ಸಂಭ್ರಮ.
ಬೆಲ್ಲ ಸಿ ಒ ರೆಸಾರ್ಟಿಗೆ ಬಂದಿದ್ದೀವಿ ಊಟ ಮಾಡಕ್ಕೆ ಇವಾಗ. ನಮ್ಮ ಡ್ಯಾಡಿ ನೋಡಿ, ನಮ್ಮ ಡ್ಯಾಡಿದು ಪಾರ್ಟಿ ಇವಾಗ. ಎಸ್, ಹ್ಞೂ ಅದ್ರದ್ದು ಇನ್ನೊಂದು ಹೆಸರು ಬಂದ್ಬಿಟ್ಟು ಟಿಕ್ಕಿ ವಿಲೇಜ್.
ಟಿಕ್ಕಿ ವಿಲೇಜ್ ಆ ಥರ ಡೋಮ್ ಕೂಡ ಇದೆ ಕುತ್ಕೊಳ್ಳಿಕ್ಕೆ. ವಿಕ್ಕಿ, ನಿನ್ನ ಮುಖನ ಇಲ್ಲಿ ಯಾಕೆ ಪೇಂಟ್ ಮಾಡಿದಾರಾ?
ಎಲ್ಲಿ?
ಅಲ್ಲಿ ನೋಡು, ಅಲ್ಲಿ ನೀನ್ ಕಾಣಿಸಲ್ಲ, ನಿನ್ ಫೇಸ್ ನಿನಗೆ ರೆಕಗ್ನೈಸ್ ಮಾಡೋಕ್ಕಾಗಲ್ಲ ಬಿಡು.
ನೋಡಿ, ಇದು ಹೈಬ್ರಿಡ್.
ಯಾವ್ದು ಹೈಬ್ರಿಡ್? ಏ ಬಿ ಅಮ್ಮನಿಗೆ ಹಲಸಿನ ಮರ ಕಾಣಿಸ್ತಲ್ಲಿ.
ಎಡಕಾಯಿ ನಾಳೆ ಯಾಕೆ ಗೊತ್ತು ಗೊತ್ತಿಲ್ಲ.
ಇಲ್ಲಿ ರೆಸಾರ್ಟಲ್ಲಿ ಸ್ವಿಮ್ಮಿಂಗ್ ಪೂಲ್ ಕೂಡ ಇದೆ. ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಆಟ ಆಡೋರಿಗೆ ಆಟ ಆಡ್ಬೋದು
ತಕೊಂಡು ತಿಂದಿದ್ದೆಲ್ಲ ಕಲಿಸ್ಕೊಂಡು ಹೋಗು.
ಅಲ್ವಾ?
ಹ್ಞೂ
ಸ್ಕ್ರೀನ್ ಇದೆ, ಆರಾಮ್ಸೆ ಕುತ್ಕೊಂಡು ಫುಡ್ ಆರ್ಡ್ರ್ ಮಾಡಿ ಊಟ ಎಲ್ಲ ಮಾಡಿಕೊಂಡು ಮ್ಯಾಚ್ ನೋಡ್ಬೋದು. ನಮ್ಮಮ್ಮ ಇಲ್ಲಿ ಬಂದು ಸಂಟೋಳಕಾಯಿ ಏನಿದ್ರು ಹೆಕ್ಕುತ್ತಿದ್ದಾರೆ.
ಮಗದು ಮಗಳದು ಗೋಲ್ಡ್ ಎಲ್ಲ ತೊಳಿಲಿಕ್ಕೆ ಬೇಕಲ್ಲ.
ಹೌದು ಹೌದು, ನನ್ನ ಹತ್ರ ಕೆ ಜಿ ಕೆ ಜಿ ಇದೆಯಲ್ಲ, ತೊಳಿಬೇಕಾಗ್ತದೆ ನನಗೆ, ಕೊಡು.
ನರವಳ್ಕಾಯಿ ಬೆಳ್ಳಿದು ಉಂಗುರ ಎಲ್ಲ ಕಾಣ್ತದೆ.
ಏ ಎಲ್ಲೆಲ್ಲ ಹೆಕ್ಕುತ್ತಿದ್ಯಾ ಅಮ್ಮ, ಬಾ ಅಮ್ಮ. ನಾವಿವಾಗ ಇಲ್ಲಿ ಬೆಲ್ಲಾಸಿಯೋ ಟಿಕ್ಕಿ ವಿಲೇಜ್ ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ
ಸೊ ಇವಾಗ ಹೋಗ್ತಿರೋದು ಬಂದ್ಬಿಟ್ಟು ಹೆಸರುಘಟ್ಟ ಲೇಕ್.
ಹ್ಞೂ
ಆಲ್ರೆಡಿ ನಾನು ಒಂದು ಸತಿ ಶಾರ್ಟ್ಸ್ ಹಾಕಿದ್ದೆ ಅದರ ಬಗ್ಗೆ, I mean ಆ ವಿಡಿಯೋ ಅಲ್ಲಿಗೆ ಹೋಗಿರೋ ವಿಡಿಯೋ ಹಾಕಿದ್ದೆ.
ಹ್ಞೂ
ಸೊ ಇವಾಗ ನಾವು ಹೆಸರುಘಟ್ಟ ಲೇಕ್ ಹೋಗಿ, ಸೊ ನಮ್ಮ ಮಮ್ಮಿಗೂ ಡ್ಯಾಡಿಗೂ ಇಲ್ಲಿ ಸಿಟಿ ಔಟ್ಸ್ಕರ್ಟಲ್ಲೂ ಒಂದು ಒಳ್ಳೆ ಲೇಕ್ ಇದೆ ಅಂತ ತೋರ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದೀವಿ. ಆ್ಯಂಡ್ ಆ ಲೇಕ್ ಬಂದ್ಬಿಟ್ಟು ನನ್ನ ತಮ್ಮ ತೋ ಹೇಳಿರೋದು. ಸೊ ಹೋಗ್ತಾ ಇದ್ದೀವಿ.
ನೋಡಿ, ನಮ್ಮ ಮಗಳು ಹೆಂಗೆ ಸರ್ಕಸ್ ಬರ್ತಾಳಂತ ನೋಡಿ.
ನೋಡು ಇದರೆಲ್ಲ ಇದೆ. ಈಗ ಗಾಡಿ ನೋಡಿದ್ರೆ ಬೈತಿದ್ರು ನಿಮಗೆ.
ಇಲ್ಲಿ ಆಟ ಆಡಲಿಕ್ಕೆ ಸುಮಾರು ರೋಪ್ ಆ್ಯಕ್ಟಿವಿಟೀಸ್ ಇದೆ, ಟಯರ್ಸ್ ಏನೆಲ್ಲ ಇಟ್ಟಿದ್ದಾರೆ. ಇದೆಲ್ಲ ಸರ್ಕಸ್ ನಾ ಮಾಡೋದಲ್ಲ, ನಾನು ಜಸ್ಟ್ ಇದೆರಡು ಟ್ರೈ ಮಾಡಿದ್ದೀನಿ.
ನೋಡಿ, ಅವ್ರ ಮಿಸಸ್ ಎಷ್ಟು ಕರೆಕ್ಟಾಗಿ ನೋಡ್ಕೊಂಡು ಅವ್ರು ನೋಡಿ ಅಲ್ಲಿ ತೂರಾಡ್ಕೊಂಡು ಹೋಗ್ತಿದ್ದಾರೆ.
ಯಾರು ಹೇಳಿ
ಅಲ್ಲಿ ನೋಡಿ, ಕುಡ್ದವ್ರಾದ್ರೂ ಕರೆಕ್ಟಾಗಿ ಹೋಗ್ತಾರೆ.
ಹೇಳಿ
ನೋಡಿ ಇಲ್ಲಿ ಹೇಗೆ ತೂರ್ತಾ ಇದ್ದಾರೆ ಅಂತ. ಇವರಿಗೆ ಇನ್ನೂ ಎನರ್ಜಿ ಬೂಸ್ಟ್ ಕೊಡ್ಬೇಕು, ಕಮ್ಮಿ ಆಗಿದೆ.
ಎಸ್, ನಾನು ಆವಾಗಲೇ ಹೇಳ್ದಾಗೆ ಇಲ್ಲಿ ಬೋರ್ಡ್ ಹಾಕಿದ್ದಾರೆ, live streaming I P L two thousand twenty five on big screen. ನಾವು ನಮ್ಮ ಲೊಕೇಶನ್ ರೀಚ್ ಆದ್ವಿ.
ಸುಮಾರು ಖಾಲಿ ಇದೆ, ಸೈಟ್ ಬೇಕಾ ತಕೊಳ್ಳಿ ಅಂತ ಹೇಳ್ತಾರೆ. ಅಂತ ತೋರಿಸ್ತಾ ಇದ್ದಾನೆ ಅಳಿಯ.
ಹೆಸರುಘಟ್ಟದ್ದು ಮೇನ್ ಎಂಟ್ರೆನ್ಸ್ ಸಿಗುತ್ತಲ್ಲ, ಅಲ್ಲಿ ಅಲ್ಲ ಇದು, ಜಸ್ಟ್ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಮುಂದೆ ಬರಬೇಕು. ಆವಾಗ ಲೆಫ್ಟ್ ಸೈಡಿಗೆ ಡೌನ್ ಸ್ಲೋಪ್ ದಾರಿ ಇದೆ, ಅಲ್ಲಿ ಬಂದರೆ ಈ ಥರ ವ್ಯೂ ಸಿಗುತ್ತೆ.
ಪ್ಲೇಸ್ ಏ ಹೇಳಪ್ಪ, ಏನು ಪ್ಲೇಸ್ ಅಂತ ನೋಡ್ತೇವೆ, ಚೆನ್ನಾಗಿದೆ.
ನನ್ನ ಕ್ಯಾಮ್ ಪ್ಲೇಸ್ ಈ ಥರ ಇದೆ, ಯಾರು ಇರಲ್ಲ ಆಲ್ಮೋಸ್ಟ್. ಈವ್ನಿಂಗೇ ಸ್ವಲ್ಪ ಜನ ಇರ್ತಾರೆ, ಈ ಟೈಮಲ್ಲಂತೂ ಇರಲ್ಲ. ನಾವು ಬಂದಿದ್ದು ಇವಾಗ ಟೈಮ್ ಬಂದು ತ್ರೀ ಥರ್ಟಿ. ಈ ಟೈಮಲ್ಲಿ ಆಲ್ಮೋಸ್ಟ್ ಯಾರು ಯಾವತ್ತಿರಲ್ಲ.
ಈಗ ದಳದಲ್ಲೆಲ್ಲ ಇರ್ತದೆ.
ಇದು ಖಾಲಿ ಆಗ್ಬಿಡ್ತದೆ ಅಂತ.
ಇನ್ನೊಂದಿದೆ.
ಈ ಕಡೆ ಹೆಸರುಘಟ್ಟೆ ಲೇಕಿಗೆ ಬರೋರಾಗಿದ್ದರೆ ಸಾಯಂಕಾಲನೇ ಬನ್ನಿ, ಇಲ್ಲಾಂದರೆ ಅರ್ಲಿ ಮಾರ್ನಿಂಗ್ ಬನ್ನಿ, ಸೊ that cool ಇರುತ್ತೆ, ಇಷ್ಟು ಬಿಸಿಲು ಇರಲ್ಲ. ಆ್ಯಂಡ್ ಈ ಟೈಮಲ್ಲಂತೂ ಜಾಸ್ತಿ ಬಿಸಿಲು ಇರೋದ್ರಿಂದ ಫುಲ್ ಬಿಸಿಲು ಅಂದರೆ ಬಿಸಿಲು ಹೊಡಿತಾ ಇದೆ.
ಅವಾಗ ಏನಾಗ್ತದೆ ಗೊತ್ತಾ?
ಆ್ಯಂಡ್ ಇದು ಬಂದುಬಿಟ್ಟು ಹೆಸರುಘಟ್ಟ ಮೇನ್ ಎಂಟ್ರಿ ಅಲ್ಲ, ನಾನು ಆವಾಗಲೇ ಹೇಳ್ದಾಗೆ ಆಲ್ಮೋಸ್ಟ್ ನೀವು ಫೈವ್ ಹಂಡ್ರೆಡ್ ಮೀಟರ್ಸ್ ಬರಬೇಕು. ಬಂದಾಗ ಲೆಫ್ಟ್ ಸೈಡಿಗೆ ಒಂದು ದಾರಿ ಇದೆ, ಸೊ ಆ ದಾರಿಯಲ್ಲಿ ಆರಾಮ್ಸೆ ಬರ್ಬೋದು. ಬ್ಯಾಂಗ್ಳೂರಲ್ಲಿ ಬರೀ ಗಾಡಿ ಸೌಂಡು, ಹಾರ್ನ್ ಸೌಂಡು ಕೇಳ್ತಿದ್ದವ್ರಿಗೀಗ ಗುಯ್ ಅದೇ ಸೌಂಡ್ ಕೇಳಿಸ್ತಾ ಉಂಟು. ಏನು ಸರ್ ವಾಲ ಆಡ್ತಾ ಇದ್ದೀರಾ? ಬೇಕು ಬೇಕಂತಾನೆ. ನಮ್ಮಮ್ಮ ಇಲ್ಲಿ ಮೊಸಳೆ ಇದೆಯಾ ಅಂತ ಹುಡುಕುತ್ತಿದ್ದಾರೆ.
ಮೀನೆಲ್ಲ ಇರ್ಬೋದು.
ಅವ್ರ ಅಳಿಯ ಇಲ್ಲಿ ಗಾಲ ತಂದಿದ್ರೆ ಮೀನು ಹಿಡಿದು ನೋಡ್ಬೋದಿತ್ತು, ಮೀನಿತ್ತಾ ಅಂತ ಸ್ಕೆಚ್ ಹಾಕ್ತಿದ್ದಾರೆ.
ಊಟಕ್ಕೆ ಆಗ್ಬೇಕಲ್ಲ ಖರ್ಚಿಗೆ.
ಹೌದು,
ಊಟಕ್ಕೆ ಖರ್ಚಿಗಾಗಬೇಕು ಅಂತ ಈ ಇದರಲ್ಲಿ ನೀರು, ಇಲ್ಲಿ ಗಾಲ ಇಡ್ಲಿಕ್ಕೆ ಆಗ್ತದಾ?
ಹ್ಮ್ ಮೀನು ದೊಡ್ಡ ಮೀನು ಇರುತ್ತೆ, ಮತ್ತೆ ಕಾಟ್ಲ ಮೀನು ಇರುತ್ತೆ.
ಇಲ್ಲಿ ಮೊಸಳೆ ಇರುತ್ತಾ? ಹ್ಞೂ, ಕಾಟ್ಲ
ಹ್ಮ್ ಎಷ್ಟು ಟೇಸ್ಟ್ ಇರುತ್ತೆ ಗೊತ್ತಾ?
ನೀನು ತಿಂತೀಯಲ್ಲ ತಲೆ ಬುಡ ಎಲ್ಲ.
ನಾಚು ಇದನ್ನೆಲ್ಲ.
ಕಾಲೆಲ್ಲ ಅಗ್ದಗ್ದ ತಿಂತಾಳೆ
ಹ್ಞೂ.
ಛೀ, ಕಾಲೆಯ ಮೀನಿಗೆ ಕಾಲೆಲ್ಲಿದೆ? ಬೀಲ ಇರೋದು ಅದಕ್ಕೆ.
ತಲೆ.
ಇಷ್ಟೊತ್ತು ಮೀನು ಹುಡುಕದ ಮೀನು ಸಿಗ್ಲಿಲ್ಲ ಅಂತ ಬಾತುಕೋಳಿ ಮೇಲೆ ಕಣ್ಣು ಹಾಕಿದ್ದೇನೆ. ಮರ್ಡರ್ ಮಾಡೋಣ ಅಂತ ಹೇಳ್ತಿದ್ದಾನೆ ಬಾತುಕೋಳಿನ. ಅಲ್ಲ, ನೀನು ಈಗಷ್ಟೇ ಊಟ ಮಾಡ್ಕೊಂಡು ಬಂದಿದ್ದಲ್ಲ?
ಕರೆಕ್ಟಲ್ಲ ಈಗ.
ಕೂಡ ಎತ್ಕೊಂಡು ಬರ್ಲಿಕ್ಕೆ ಆಗ್ತದೆ.
ಇನ್ನೂ ಜನ ಬರ್ತಾರೆ ಇಲ್ಲಿಗೆ, because ಇವಾಗ ಟೈಮ್ ಬಂದು ತ್ರೀ ತರ್ಟಿ ಅಷ್ಟೇ ಆಗಿರೋದಲ್ವಾ. ಸೊ
ನೋಡಿ ಫ್ರೆಂಡ್ಸ್, ನಾನು ಬಂದ ಗಟ್ಟಿಗೆ ನಡ್ಕೊಂಡು ಬಂದೆ, ಚಪ್ಪಲ್ ಕಿತ್ತೋಯ್ತು.
ಎಲ್ಲ ಹಂಗೆ ಊರೊಳಗೆ ಘಟ್ಟ ಪ್ಲೇಸ್ ಬಂದಿದ್ದೀವಿ.
ಹೋಯ್ತಾ? ಡ್ಯಾಡಿ ಹೊಸದು ಕೊಡಿಸ್ತಾರೆ.
ಬ್ಯಾಕ್ ವಾಟರ್ ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
ಹ್ಞೂ
ನೈಟ್ ಇಲ್ಲಿ ಬರಬೇಕಂತೆ.
ನೈಟಾ? ಈವ್ನಿಂಗ್
ಈವ್ನಿಂಗ್ ರಾತ್ರಿ ಬಂದರೆ ಒಳ್ಳೆ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಭಾಳ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ.
ಲೈಟಿಂಗ್ಸ್ ಇರಲ್ಲ, ಕತ್ಲಿರುತ್ತೆ ಇಲ್ಲಿ.
ಮೋಸ್ಟ್ಲಿ ಇದರಲ್ಲಿ ಇದರಲ್ಲಿ ಸನ್ಸೆಟ್ ಆಗು ಭಾಳ ಚೆನ್ನಾಗಿ ಕಾಣುತ್ತಂತೆ.
ಈವ್ನಿಂಗ್ ಸನ್ಸೆಟ್ ಆಗುವಾಗ
ಬಟ್ ಇದರಲ್ಲಿ ಏನಂದರೆ ಡೌಟ್ ಇದೆ, ಮೊಸಳೆಗಳು ಇರ್ಬೋದು, ಭಯದ ವಾತಾವರಣ ಇದೆ ಸಾಯಂಕಾಲ ಆಗುವಾಗ. ಹಾಗೆ ನಾವು ಬೇಗ ಇಲ್ಲಿಂದ ಎಸ್ಕೇಪ್ ಆಗ್ತೀವಿ.
ಎಸ್ಕೇಪ್ ಆಗ್ತಾ ಇದ್ದೀವಿ ನಾವು. Okay, the video the end. If you like the video, please like, share and comment.